ಗಟ್ಟಿಮೇಳ ಸೇರಿದಂತೆ ಡಾಕ್ಟರ್ ರಾಜ್ಕುಮಾರ್ ಅವರ ಬ್ಯಾನರ್ನಲ್ಲಿಯೂ ನಟಿಸಿದ್ದ ಹಿರಿಯ ನಟಿ ಕಮಲಶ್ರೀ ಅವರು ಕ್ಯಾನ್ಸರ್ನಿಂದ ನಿಧನರಾಗಿದ್ದಾರೆ. ಅವರು ಇಹಲೋಕ ತ್ಯಜಿಸುವುದಕ್ಕೂ ಮುನ್ನ ಒಂದು ದೊಡ್ಡ ಕೊರಗನ್ನು ಮನಸ್ಸಲ್ಲಿಟ್ಟುಕೊಂಡೇ ಇಹಲೋಕ ತ್ಯಜಿಸಿದ್ದು ವಿಷಾದವೇ ಸರಿ. ಗಟ್ಟಿಮೇಳ ಧಾರಾವಾಹಿ ಸೇರಿದಂತೆ ಅನೇಕ ಸಿನಿಮಾ ಹಾಗೂ ನಾಟಕಗಳಲ್ಲಿ ಅಭಿನಯಿಸಿದ ಹಿರಿಯ ನಟಿ ಕಮಲಶ್ರೀ ಅವರು ಕ್ಯಾನ್ಸರ್ನಿಂದ ನಿಧನವಾಗಿದ್ದು ಸಿನಿ ಪ್ರಿಯರು ಹಾಗೂ ಸ್ಯಾಂಡಲ್ವುಡ್ ಗಣ್ಯರು ಸಂತಾಪ ವ್ಯಕ್ತಪಡಿಸಿದ್ದಾರೆ. ಇದಕ್ಕೂ ಮುನ್ನ ಅವರು ಟಿಬಿ, ಬ್ರೈನ್ ಟ್ಯೂಮರ್ ವಿರುದ್ಧ ಕೂಡ ಹೋರಾಡಿದ್ದರು. ಕೆಲವು ತಿಂಗಳುಗಳ ಹಿಂದೆ ಒಂದು ಖಾಸಗಿ ಮಾಧ್ಯಮಕ್ಕೆ ನೀಡಿದ ಸಂದರ್ಶನದಲ್ಲಿ ಅವರ ತಮ್ಮ ನೋವು ಹಾಗೂ ತಮ್ಮ ಮನಸ್ಸಲ್ಲಿದ್ದ ಒಂದು ದೊಡ್ಡ ಕೊರಗನ್ನು ಹೊರಹಾಕಿದ್ದರು. ಕಮಲಶ್ರೀ ಅವರು ಮೊದಲಿನಿಂದಲೂ ಸ್ವಾಭಿಮಾನಿ ಹಾಗೂ ಬಡತನದಲ್ಲಿ ಬೆಳೆದಿದ್ದ ಅವರು ಸ್ವಾವಲಂಬಿಯಾಗಿದ್ದರು. ತಮ್ಮ ಇಳಿ ವಯಸ್ಸಿನಲ್ಲೂ ಅಂದರೆ ಗಟ್ಟಿಮೇಳ ಸೀರಿಯಲ್ನಲ್ಲಿ ಅವರು ನಟಿಸಿದ್ದರು. ತಮ್ಮ ಇಳಿ ವಯಸ್ಸಿನಲ್ಲೂ ತಮಗೆ ಸ್ವಲ್ಪ ಅನಾರೋಗ್ಯ ಇದ್ದರೂ ಸಹ ಸೀರಿಯಲ್ನಲ್ಲಿ ನಟಿಸಿ ತಮ್ಮ ಖರ್ಚು ವೆಚ್ಚಗಳನ್ನು ತಾವೇ ನೋಡಿಕೊಂಡಂಥ ಸ್ವಾಭಿಮಾನಿಯವರು. ಅವರು ಬಾಲ್ಯದಲ್ಲಿ ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ಮದುವೆಯಾಗಿದ್ದರೂ ಸಹ ಗಂಡನ ಜೊತೆ ಸಂಸಾರ ಮಾಡಬೇಕು, ಸುಖ ಸಂಸಾರ ಮಾಡಬೇಕು ಎಂದು ಕನಸು ಕಟ್ಟಿಕೊಂಡಿದ್ದರು. ಅವರಿಗೆ ನಿರಾಸೆಯಾಗಿತ್ತು. ಯಾಕೆಂದರೆ ಅವರ ಗಂಡ ಅವರನ್ನು ಚೆನ್ನಾಗಿ ನೋಡಿಕೊಳ್ಳದೆ ಯಾವತ್ತೂ ಕುಡಿದು ಬಂದು ಅವರನ್ನು ಬಡಿದು ಹಿಂಸಿಸ್ತಾ ಇದ್ದಾಗ ಗಂಡನಿಂದ ಬೇರ್ಪಡುವ ಅನಿವಾರ್ಯತೆ ನಿರ್ಮಾಣವಾಯಿತು. ಆದರೆ ಗಂಡನಿಂದ ಬಿಟ್ಟು ದೂರವಾದ ಅಮ್ಮನ ಮನೆಯಲ್ಲಿದ್ದರೂ ಸಹ ಬೇರೊಂದು ವಿವಾಹಕ್ಕೆ ಸಂಬಂಧಗಳು ಬಂದರೂ ಕೂಡ ತಾಯಿ ಮಾತ್ರ ಮಗಳನ್ನು ಬೇರೆ ಮದುವೆಗೆ ಒಪ್ಪಿಕೊಳ್ಳಲಿಲ್ಲ. ಇದರಿಂದ ಒಂಟಿಯಾಗಿಯೇ ಉಳಿದು ಕೊನೆಯವರೆಗೂ ಒಂಟಿಯಾಗಿ ಜೀವನ ನಡೆಸಿದ ಕಮಲಶ್ರೀ ಅವರಿಗೆ ಈಗ ತನಗೂ ಮದುವೆಯಾಗಿದ್ದರೆ ಅಥವಾ ತನ್ನ ಗಂಡ ಸರಿಯಾಗಿದ್ದರೆ ತನಗೂ ಮಗ ಮಗಳು ಅಥವಾ ಅಳಿಯ ಸೊಸೆ ಹೀ ಮೊಮ್ಮಕ್ಕಳು ಹೀಗೆ ಸಂಸಾರ ಸುಖ ಸಂಸಾರದಲ್ಲಿ ಇರಬಹುದಿತ್ತು ಅಂದು ತಮ್ಮ ನೋವುಗಳನ್ನು ಅವರ ತೋಡಿಕೊಂಡಿದ್ದಾರೆ. ಇನ್ನು ಸಂದರ್ಶನದಲ್ಲಿ ಹೇಳಿರುವಂತೆ ಕಮಲಶ್ರೀ ಅವರ ಮಾತುಗಳಲ್ಲಿ ಹೇಳುವುದಾದರೆ, ನನ್ನ ಗಂಡ ಸರಿಯಾಗಿ ಇದ್ದಿದ್ದರೆ ನನ್ನ ನಂಬಿ ಬಂದಿದ್ದಾಳೆ ಇವಳು, ನಾನು ಕೈ ಬಿಡಬಾರದು ಅಂತ ಅವರು ನನ್ನ ಜೊತೆಯಲ್ಲಿ ಇದ್ದಿದ್ದರೆ ನನಗೂ ಮಕ್ಕಳಾಗಿರುತ್ತಿದ್ದರು, ಮೊಮ್ಮಕ್ಕಳು, ಸೊಸೆ, ಅಳಿಯ, ಮಗಳು ಎಲ್ಲರೂ ಇರುತ್ತಿದ್ದೆವು. ನಾನು ಹಿಂದಿನ ಜನ್ಮದಲ್ಲಿ ಮಾಡಿರುವ ಪಾಪಕರ್ಮವೂ ಏನು ಈಗ ಅನುಭವಿಸ್ತಾ ಇದ್ದೇನೆ. ನಾನು ಹೋದ ಜನ್ಮದಲ್ಲಿ ಯಾರ ಸಂಸಾರ ಹಾಳು ಮಾಡಿದ್ನೋ, ಯಾವ ಸಂಸಾರ ಒಡೆದು ಯಾವ ತಾಯಿ ಮಕ್ಕಳನ್ನು ದೂರ ಮಾಡಿದ್ನೋ ಗೊತ್ತಿಲ್ಲ. ಈ ಜನ್ಮದಲ್ಲಿ ಸಂಸಾರ ಸುಖ ನನಗಿಲ್ಲ ಎಂದು ಅವರು ಬೇಸರ ಹೊರಹಾಕಿದ್ದಾರೆ. ನಾನು ನನ್ನ ತಾಯಿ ಎರಡು ದೇಹ ಒಂದೇ ಆತ್ಮ ಎನ್ನುವ ಹಾಗೆ ಇದ್ವು. ಅಮ್ಮ ಅಂದರೆ ನನಗೆ ಅಷ್ಟು ಇಷ್ಟ. ನಿವೃತ್ತಿ ತಗೊಂಡು ಮನೆಯಲ್ಲಿ ಕೂತ್ಕೊಂಡು ತಿನ್ನೋಣ ಅನ್ನೋದಕ್ಕೆ ನಮಗೆ ಯಾರೂ ದುಡ್ಡು ಕೊಡೋರಿಲ್ಲ, ಮಾಡಿ ಹಾಕೋರು ಇಲ್ಲ. ನನ್ನ ಅಕ್ಕನ ಮಗಳು ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾಳೆ ಎಂದು ಅಮ್ಮ ನೋವು, ಬೇಸರ, ಹತಾಶೆಯನ್ನು ಹೊರಹಾಕಿದ್ದಾರೆ. ಕಮಲಶ್ರೀ ಅವರು ಒಂದು ಅದ್ಭುತ ನಟಿ ಅನ್ನೋದರಲ್ಲಿ ಯಾವುದೇ ಒಂದು ಅನುಮಾನವಿಲ್ಲ. ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಅವರ ಸೀರಿಯಲ್ ಪ್ರೇಮಿಗಳಿಗೆ ಅವರ ಗುರುತು ಪರಿಚಯ ಹೇಗೂ ಇರುತ್ತೆ. ಅದೇ ರೀತಿಯಾಗಿ ಗಟ್ಟಿಮೇಳ ಅಂತೂ ಸಿನಿ ಪ್ರಿಯರ ಮನಸ್ಸು ಗೆದ್ದಂತಹ ಧಾರಾವಾಹಿ. ಅದರಲ್ಲಿ ವೇದಾಂತ್ನ ಅಜ್ಜಿ ಪಾತ್ರದಲ್ಲಿ ಕಮಲಶ್ರೀ ಅವರು ನಟಿಸಿದ್ದು ಅನೇಕ ಸಿನಿ ಪ್ರಿಯರು, ಸೀರಿಯಲ್ ಪ್ರಿಯರು ಆ ಅಜ್ಜಿಯನ್ನು ತಮ್ಮ ಸ್ವತಃ ಅಜ್ಜಿಯಂತೆ ಇಷ್ಟಪಟ್ಟಿದ್ದಾರೆ.
ಆದರೆ ಕೊನೆ ಗಳಿಗೆಯಲ್ಲಿ ಸಾವಿನ ಒಂದು ಕೊನೆಯ ಕ್ಷಣದವರೆಗೂ ಅವರಿಗ ಮನಸ್ಸಲ್ಲಿದ್ದ ನೋವು, ಕೊರಗು, ವಿಷಾದವನ್ನು ಹಾಗೆ ಇಟ್ಟುಕೊಂಡು ಅವರು ಇಹಲೋಕ ತ್ಯಜಿಸಿದ್ದು ಮಾತ್ರ ವಿಪರ್ಯಾಸ.